ನಮಸ್ಕಾರ ಎಲ್ರಿಗೂ, raju U K ಕಿಚನ್ಗೆ ಸ್ವಾಗತ. ನಾನಿವತ್ತು ಎಗ್ ಸಾರು ಮಾಡ್ಬೇಕಂತ ಅಂದ್ಕೊಂಡೀನಿ. ಎಗ್ಗು ಅಂತಾರ, ಮೊಟ್ಟೆ ಅಂತಾರ, ಉತ್ತರ ಕರ್ನಾಟಕದ ಸೈಡ ತತ್ತಿ ಅಂತೀವ್ರಿ ಇದನ್ನು. ತುಂಬಾ ಟೇಸ್ಟಿಯಾಗಿರೋ ಎಗ್ ಸಾರನ್ನು ಸುಲಭವಾಗಿ ಹೆಂಗೆ ಮಾಡ್ಕೊಳ್ಳೋದು ನೋಡಂಬರ್ರಿ. ಎಗ್ ಸಾರು ಮಾಡೋಕೆ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೋಬೇಕು ನೋಡಂಬರ್ರಿ. ಮೊದಲ ನಾನಿಲ್ಲಿ ಎಗ್ಗನ್ನು ಕುದಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುದಿಸ್ಕೊರಿ. ಎಗ್ ಮಸಾಲಕ್ಕೆ ರೆಡಿ ಮಾಡ್ಕೊಂಬರ್ರಿ. ಮೊದಲನೇದಾಗಿ ನಾ ಬೆಳ್ಳುಳ್ಳಿ ತೊಗೊಂಡಿನಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಉಳ್ಳಾಗಡ್ಡಿ, ಟೊಮೆಟೊ ಇಷ್ಟು ತೊಗೊಂಡಿದ್ದೀನಿ ರೀ. ಮಸಾಲ ಐಟಮ್ ಒಳಗೆ ಪಲಾವ್ ಎಲೆ, ಮೆಣಸು, ಕೊಬ್ಬರಿ, ಲವಂಗ, ಚಕ್ಕೆ ತೊಗೊಂಡಿದ್ದೀನಿ. ಮೊದಲೇ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಂಡೀನಿ ರೀ ನಾನು. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಅದರೊಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತೀನಿ ನೋಡಿರಿ. ಎಣ್ಣೆ ಸ್ವಲ್ಪ ಬಿಸಿ ಆದ್ರೆ ಸಾಕು. ಆ ಎಣ್ಣೆ ಒಳಗೇ ಸ್ವಲ್ಪ ಜೀರಿಗೆ ಹಾಕ್ಕೋಬೇಕ್ರಿ. ಜೀರಿಗೆ ಎಲ್ಲ ಚಟಪಟ ಅಂದಮೇಲೆ ಸ್ವಲ್ಪ ಚಕ್ಕೆ ಮಸಾಲಕ್ಕಂತ ಹೇಳಿ ತೊಗೊಂಡಿದ್ವಲ್ರಿ, ಚಕ್ಕೆ, ಲವಂಗ ಬಿಸಿ ಎಣ್ಣೆ ಒಳಗೆ ಹಾಕೋದ್ರಿಂದ ಸ್ವಲ್ಪ ಸಿಡಿಯೋ ಚಾನ್ಸಸ್ ಇರ್ತದೆ, ನೋಡಿಕೊಂಡು ಮಾಡ್ಕೋರಿ. ಈಗ ನಾನು ಮೆಣಸು ಹಾಕ್ಕೊಳಕತ್ತೀನಿ ರೀ. ನೀವು ಮೆಣಸಾದರೂ ಹಾಕೋರಿ, ಇಲ್ಲ ಪೆಪ್ಪರ್ ಪೌಡ್ರ್ ಸಿಗ್ತದೆ ಮಾರ್ಕೆಟ್ ಒಳಗೆ, ಅದು ಆದ್ರೂ ಹಾಕೋರಿ. ಈಗ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡೇನಿ ರೀ. ಎರಡು ಮೂರು ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡೇನಿ ರೀ ನಾನು. ಎಲ್ಲನೂ ಚೆಂದಾಗಿ ತಿರುವಾಡ್ಕೊಂಡು ಫ್ರೈ ಮಾಡ್ಕೋರಿ. ಈಗ ನೋಡಿರಿ, ನಾನು ಪಲಾವ್ ಎಲೆ ತೊಗೊಂಡಿದ್ನಲ್ರಿ, ಪಲಾವ್ ಎಲೆನ ಹಾಕ್ಕೊಂಡೇನಿ. ಈಗ ಟೊಮೊಟೊ ಹಾಕೋತೀನಿ ರೀ. ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಚೆಂದಾಗೆ ಫ್ರೈ ಮಾಡ್ಬೇಕ್ರಿ. ಫ್ರೈ ಮಾಡುವಾಗಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಡ್ರಿ. ಉಪ್ಪು ಹಾಕೋದ್ರಿಂದ ಉಳ್ಳಾಗಡ್ಡಿ ಮತ್ತು ಟೊಮೊಟೊ ಬೇಗ ಫ್ರೈ ಆಗ್ತಾವ್ರಿ, ಹಾಗಾಗಿ ಹಾಕೋರಿ. ಈಗ ಬೆಳ್ಳುಳ್ಳಿ ಹಾಕೋಬೇಕ್ರಿ. ಬೆಳ್ಳುಳ್ಳಿ ಏನು ಜಾಸ್ತಿ ಫ್ರೈ ಆಗೋದು ಬೇಡ. ಶುಂಠಿ ಕುಟ್ಟಿಟ್ಕೊಂಡಿರೋ ಶುಂಠಿ ಹಾಕ್ಲತ್ತೀನಿ ರೀ, ಹಸಿ ಶುಂಠಿ. ಇದೆಲ್ಲನೂ ಸೇರಿ ಫ್ರೈ ಮಾಡ್ಕೋಬೇಕು. ನೋಡ್ಬೋದು ನೀವು, ಈ ಥರ ಆಗ್ಯದ. ಜಾಸ್ತಿ ಏನು ಫ್ರೈ ಬೇಡ, ಸ್ವಲ್ಪ ಕೊಬ್ಬರಿ ಹಾಕೊಳತ್ತೀನಿ ರೀ ನಾನಿಲ್ಲಿ. ಒಣ ಕೊಬ್ಬರಿನ ಹೆಚ್ಚಿ ಇಟ್ಕೊಂಡಿದ್ದೀನಿ, ನೋಡ್ಬೋದು. ಹಸಿಯಾಗೆ ಮಾಡ್ಕೊಳ್ಳೋದ್ರಿಂದ ಎಷ್ಟು ಚೆನ್ನಾಗಿ ಆಗೋಲ್ಲ, ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊರಿ. ಈಗ ರೆಡಿ ಆಗ್ಯದ್ರಿ. ನಾನು ಗ್ಯಾಸ್ ಆಫ್ ಮಾಡ್ಕೋತೀನಿ. ಈ ಕಡೆ ನಮ್ಮ ಎಗ್ನು ಕುದ್ದವ್ರಿ. ಮ್ಯಾಲಿನ ಸಪ್ಪೆ ಎಲ್ಲ ತಕ್ಕೊಂಡು ಕ್ಲೀನ್ ಮಾಡಿ ಇಟ್ಕೋಬೇಕ್ರಿ. ಈಗ ಮಕ್ಕಳಿಗೆಲ್ಲ ಸುಲಿಯೋದಕ್ಕಂತ ಹಚ್ಚಿದ್ದೆ. ನಮ್ಮನೇಲಿ ಎಗ್ ಸಾರು ಮಾಡ್ತೀನಿ ಅಂದರೆ ಸಾಕು, ನಾ ಮಾಡ್ತೀನಿ ನಾ ಮಾಡ್ತೀನಿ ಅಂತ ಖುಷಿಯಿಂದ ಮಾಡ್ತಾರ್ರಿ ನಮ್ಮ ಮಕ್ಕಳು. ಈಗ ನೋಡ್ರಿ, ಎಗ್ ಎಲ್ಲ ರೆಡಿ ಮಾಡಿ ಕೊಟ್ಟಾರ, ಸಪ್ಪೆ ಎಲ್ಲ ಸುಲಿದು. ಈಗ ಇದನ್ನು ತೊಳ್ಕೊಳಂಬರ್ರಿ ನೀರೊಳಗೆ ಹಾಕಿ. ಮ್ಯಾಲೆಲ್ಲ ಏನಾದರೂ ಅಂಟ್ಕೊಂಡಿದ್ರೆ ಎಲ್ಲ ಹೋಗ್ತದ ಅನ್ನೋ ಉದ್ದೇಶಕ್ಕೆ ಎಗ್ಗನ್ನು ತೊಳ್ಕೊಬೇಕು ಕ್ಲೀನಾಗಿ. ನೋಡ್ರಿ, ಈ ಥರ ಕಟ್ ಮಾಡ್ಕೊರಿ. ನೀವು ಬೇಕಾದರೆ ಹಾಫ್ ಹಾಫ್ನು ಕಟ್ ಮಾಡ್ಕೋಬೋದು, ಇಲ್ಲ ಸಣ್ಣದಾಗಿ ಆದರೂ ಹೆಚ್ಕೊಂಡು ಹಾಕೋಬೋದು. ನಾವು ಈ ಥರ ಕಟ್ ಮಾಡ್ಕೊಂಡಿವಿ ನೋಡ್ರಿ. ಕೆಲವೊಬ್ಬರಿಗೆ ಯೆಲ್ಲೋ ಕಲರ್ ಇಷ್ಟ ಇರಲ್ಲ, ಕೆಲವೊಬ್ಬರಿಗೆ ಜಾಸ್ತಿ ಹೀಟ್ ಇರೋದ್ರಿಂದ ಯೆಲ್ಲೋ ಕಲರ್ ತಿನ್ನೋಲ್ಲ ಕೆಲವೊಬ್ಬರು. ಹಾಗಾಗಿ ಕಟ್ ಮಾಡಿ ಹಾಕಿದರೆ ಯೆಲ್ಲೋ ಕಲರೆಲ್ಲ ಮಿಕ್ಸ್ ಆಗಿಬಿಡ್ತದ ಅಂಥೇಳಿ ನಾವು ಕಟ್ ಮಾಡಿಲ್ಲ. ನೀವು ಬೇಕಾದರೆ ಈ ಥರ ಮಾಡ್ಕೊರಿ. ಈಗ ಎಲ್ಲ ತರಕಾರಿನೂ ಕಟ್ ಮಾಡಿ ಇಟ್ಕೊಂಡಿದ್ವಲ್ರಿ ನಾವು, ಅದು ಸ್ವಲ್ಪ ಬಿಸಿ ಆರ್ಯದ್ರಿ.
ಆರದ್ಮೇಲೆ ಮಿಕ್ಸಿ ಜಾರಿಗೆ ಹಾಕೊಳಕತ್ತೀವಿ ನೋಡ್ರಿ. ಭಾಳ ಬಿಸಿ ಇದ್ದಾಗ ಹಾಕೊಳಕ್ಕೆ ಹೋಗ್ಬೇಡ್ರಿ, ಜಾರೊಳಗೆ ಹವಾ ತುಂಬ್ಕೊಂಡಂಗಾಗಿ ಸಿಡಿಯೋ ಚಾನ್ಸಸ್ ಇರ್ತದೆ. ಎಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಅರ್ಶಿಣ ಪುಡಿ ಹಾಕೋಬೇಕ್ರಿ. ಈ ಅರ್ಶಿಣ ಪುಡಿ ಆ್ಯಂಟಿಬಯೋಟಿಕ್ ಆಗಿನೂ ಕೆಲಸ ಮಾಡ್ತದ್ರಿ, ಪ್ಲಸ್ ಕಲರ್ ಕೂಡ ಚಲೋ ಆಗ್ತದ್ರಿ. ಈಗ ಇದನ್ನು ರುಬ್ಕೊಳಮ್ರಿ. ಮಸಾಲೆ ಎಲ್ಲ ರುಬ್ಬೋದಾಗ್ಯದ್ರಿ. ಈಗ ಎಲ್ಲನೂ ಫ್ರೈ ಮಾಡ್ಕೊಂಡಿವಲ್ರಿ, ಅದೇ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕೊಂಡೀನಿ ನೋಡ್ರಿ. ಎಣ್ಣೆ ಸ್ವಲ್ಪ ಲೈಟಾಗಿ ಬಿಸಿ ಆಗ್ತಿದ್ದಂಗೆ ಪುಡಿ ಖಾರ ಹಾಕೋಬೇಕ್ರಿ. ತಕ್ಷಣ ರುಬ್ಬಿಟ್ಕೊಂಡಿರೋ ಮಸಾಲಾನ ಹಾಕೊಂಡು ಬಿಡ್ಬೇಕ್ರಿ. ಜಾಸ್ತಿ ಹೊತ್ತು ಎಣ್ಣೆ ಒಳಗೇನೆ ಪುಡಿ ಖಾರ ಬಿಡಬಾರ್ದು, ಹೊತ್ತೋ ಸಾಧ್ಯತೆ ಇರ್ತದ. ಹೊತ್ತಿತ್ತಂದ್ರೆ ಟೇಸ್ಟ್ ಎಲ್ಲ ಕೆಟ್ಟೋಗ್ಬಿಡ್ತದ್ರಿ. ನಿಮಗೆ ಗ್ರೇವಿ ಯಾವ ಥರ ಬೇಕು ನೋಡ್ರಿ ಅಷ್ಟು ನೀರು ನೀವು ಹಾಕೋರಿ. ಗಟ್ಟಿ ಬೇಕಾದ್ರೆ ಸ್ವಲ್ಪ ನೀರು ಹಾಕೋರಿ. ಸ್ವಲ್ಪ ನಮಗೆ ಸಾಂಬಾರೇ ಬೇಕು ಅನ್ನೋಂಗಿದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕೋರಿ. ನಾನಿಲ್ಲಿ ಮೀಡಿಯಮ್ ಆಗಿ ಮಾಡಿದ್ದೀನಿ, ಜಾಸ್ತಿ ತೆಳುವೂ ಇಲ್ಲ, ಜಾಸ್ತಿ ಗಟ್ಟಿನೂ ಇಲ್ಲ. ಒಂದೇನಂದ್ರೆ ನೀವು ಖಾರನ ಜಾಸ್ತಿ ಹಾಕೋಬೇಡ್ರಿ, ನೋಡಿಕೊಂಡು ಹಾಕೋರಿ. ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಶುಂಠಿ, ಲವಂಗ, ಮೆಣಸು ಇವೆಲ್ಲನೂ ಖಾರದ ಐಟಮ್, ಹಾಗಾಗಿ ನೋಡ್ಕೊಂಡು ಹಾಕೋರಿ. ಈಗ ಈ ಸಾಂಬಾರೊಳಗೆ ನಾವು ಮುಂಚೆನೇ ರೆಡಿ ಮಾಡಿಟ್ಕೊಂಡಿರೋ ಎಗ್ಗನ್ನು ಹಾಕೊಳಂಬರ್ರಿ. ನೀವು ಎಗ್ ತಿನ್ನಲ್ಲ ಅನ್ನೋರಾದ್ರೆ ಎಗ್ಗನ್ನು ಸ್ಕಿಪ್ ಮಾಡಿ ಬರೀ ಸಾಂಬಾರು ಮಾಡ್ಕೊರಿ, ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಭಾಳ ಅಂದ್ರೆ ಭಾಳ ಚಲೋ ಇರ್ತದೆ. ನಾವು ಒಂದು ಹತ್ತು ನಿಮಿಷ ಇದೇ ಥರ ಎಗ್ ಹಾಕಿದ್ಮೇಲೆ ಕುದಿಸ್ಕೋಬೇಕು. ಈ ಥರ ಕುದಿಸ್ಕೊಳ್ಳೋದ್ರಿಂದ ನಾವೇನು ಕಟ್ ಮಾಡ್ಕೊಂಡಿರ್ತೀವಲ್ಲ ರೀ, ಅದ್ರೊಳಗೆಲ್ಲ ಮಸಾಲ ಸೇರಿಕೊಂಡು ಟೇಸ್ಟಿಯಾಗಿರ್ತದೆ ರೀ. ಸ್ವಲ್ಪ ಕುದಿಸ್ಕೋಬೇಕು. ಈ ಹಂತದೊಳಗೆ ಕೊತ್ತಂಬರಿನ ಹಾಕೊಂಡೀನಿ ರೀ ನಾನು. ಈಗ ಎಗ್ ಸಾರು ರೆಡಿ ಆಗ್ಯದ್ರಿ. ಒಂದು ಬೌಲಿಗೆ ಸರ್ವ್ ಮಾಡ್ಕೊಳತ್ತೀನಿ ನೋಡ್ರಿ. ಈ ಸಾರನ್ನ ಪೂರಿ ಜೊತೆಗೂ ತಿನ್ಬೋದು, ದೋಸೆ, ಇಡ್ಲಿ ಜೊತೆಗೂ ತಿನ್ಬೋದು, ಚಪಾತಿ, ಅನ್ನ ಯಾವ ಜೊತೆಗೆ ತಿಂದರೂ ತುಂಬಾ ಟೇಸ್ಟಿಯಾಗಿರ್ತದೆ ರೀ. ನೋಡಿರಿ, ನಮ್ಮ ಸಾರು ಈ ಥರ ರೆಡಿ ಆಗ್ಯದ್ರಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ ಪ್ಲೀಸ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತದೆ ರೀ. ಫಸ್ಟ್ ವಿಡಿಯೋ ನೀವೇ ನೋಡ್ಬೋದು. ಈ ಥರ ಸಾರನ್ನ ನೀವು ಒಂದು ಸಲ ಮಾಡಿ ನೋಡಿರಿ, ನಿಮಗೂ ಇಷ್ಟ ಆಗ್ತದೆ. ನಿಮಗೆ ಇಷ್ಟ ಆಗಿರೋ ಬೇರೆ ಯಾವುದಾದ್ರೂ ಅಡುಗೆನ ನೀವು ಮಾಡಿ ತೋರಿಸಂದರೆ ಮಾಡಿ ತೋರಿಸ್ತೀನಿ, ಕಾಮೆಂಟ್ ಮಾಡಿರಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಭೇಟಿಯಾಗಮ್ರಿ. Thank you for watching this video.